ಎಟ್ ಹೇಳ್ರಿ ಕೇಳುದಿಲ್ಲ ಅದ.
ಭಾಳ ಶಾನೆ ಅದ ನಾವು. ಹೌದಲ್ಲ?
ಶಿವಪ್ಪಣ್ಣ ಅಲ್ಲ, ಶಿವಕ್ಕ.
ನೀ ಏನಂತೆ ಅನ್ನು. ಹೌದಲ್ಲ? ಯಾಕಂದ್ರೆ ಶಿವಪ್ಪಣ್ಣ ಭಾಳ ಶಾನೆ ಅದಾನವ.
ಹಾ,
ಕೆಲವೊಂದು ಮಾತುಗಳನ್ನ ಹೇಳಿದವ.
ಏನಂತ?
ಮುಂದೆ ಹಾಡೋ ಕಲಾವಿದ್ರು ಹಾಡ್ಲಕತ್ತಾರ, ಮಾತಾಡಕತ್ತಾರ, ಕರೆ ಇವನ್ ಹಸಿ ಭಾಳ ಆಗೈತೆ ಹೊಳತಾಗಿ ನಾವು
ಅವ್ರದ್ದು ಗುರುವಾರದ ರೂಟಿಸನ ಬರೋಬರಿ ಐತಿ.
ಇವನ್ ಬ್ಯಾರೆ ಐತಿ ಒಂದ.
ಈ ಹುಚ್ಚ ಹಾದಿ ಬಿಡ್ಸಾದೈತಿ.
ಹೌದಲ್ಲ?
ಹಾ,
ಹಾದಿ ಬಿಡ್ಸಾಕ್ ಹೋಗ್ಬೇಡ ಸುಮ್ಮನೆ. ಯಾಕ
ನಾನು ತಡದ್ನಿ ತಡದ್ನಿ ನೋಡಿ ನೋಡಿ ಹಿಡದ್ನಿ ಮೈಕ.
ಇಲ್ಲಿ ಕೇಳು, ಹಾದಿ ಹಿಡ್ದು ನಡ್ದಾವ ಎರಡು ಮ್ಯಾಳ.
ಹಾ ಹಾ,
ಸುಮ್ಮನೆ ನಿಮ್ಮಂತವ್ರು ಬಂದಕ್ಕ ಏನಪ್ಪಾ ಅಂತಂದ್ರ ಕೆಡಸ್ಲಾಕ್ ಹೋಗ್ಬೇಡ್ರಿ ನೀವು.
ಹೌದ್. ಏನ್ ಮಾಡಿದ್ವಿ? ಹುಚ್ಚ ಕೆಡ್ಸಾದ ಹೇಳ್ರಿಗೆ ಎಟ್ಟು ಒತ್ತಿ.
ಹೌದಲ್ಲ?
ಹಾ
ಅದಕ್ಕೆ ಶಿವಪ್ಪಣ್ಣ ಎಟ್ಟಕ್ಕೆ ಬಂದು ಅಟ್ಟೆ ಮುಗಿಸ್ಕೊಳ್ದು ಸುಮ್ಮನೆ ನಡೆದು ಬಿಡುದು.
ಹಾ ಹಾ, ಹೌದ್.
ಹೌದಲ್ಲ? ಹೌದಲ್ಲ?
ಬರುದು ಕಣಿಗೆ ಗುಂಡ ಹೆಂಗ್ ಬೀಳುದು.
ಅದಕ್ಕ ಯಾಕದ ಕೇಳ ಪರಸವನ್ನ, ನೀ ನೋಡು, ತಳಗ ಮಾತಾಡೋರ್ಗೆ ಏನು ಅನ್ಸಂಗಿಲ್ಲ ಮಾತಾಡಿದ್ರ.
ಹಾ, ಏನ್ರಿಪ್ಪ? ಹಾ,
ಮುಂದೆ ಮಾತಾಡೋರ್ಗೆ ನೇರವಾಗಿ ಏನು ಮಾತಾಡ್ತಿ ನೋಡು ಶಿವಪ್ಪಣ್ಣ, ನಿನಗೆ ಜ್ಞಾನೇ ಇಲ್ಲ.
ಹೌದು.
ಎಲ್ಲಿ ಹಾಡಿದ್ರೆ ಏನಾಕತ್ತಿ, ಏನು ಮಾತಾಡಿದ್ರೆ ಏನಾಕತ್ತಿ, ಹಿಂಗೆ ಎಷ್ಟೋ ಮ್ಯಾಲೆ ಮಾತಾಡಿ ಬೆಂಕಿ ಹಚ್ಚಿದವು ನೀನೇ ಅದಿ,
ಹಾ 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 ಹಾ, ಹಿಂಗೆಲ್ಲ ಹದಿಗೆಡಿಸಿದಕ್ಕಿ ಏನದದಿ?
ನೀನೇ ಅದಿ.
ಹಾ,
ಅದಕ್ಕೆ ಅಂತ ಅಂತ ಕೆಲಸ ಮಾಡ್ಲಕ್ ಹೋಗ್ಬೇಡ.
ಹೌದು ಹೌದು.
ಹೌದಲ್ಲ?
ಹಾ,
ಮಾತಾಡ, ನಿನ್ನ ಕಲೆ ಏನೈತೆ ಅಂತಕ್ಕಂಥದ್ದು ಯಾನ ಜನರಿಗೆ ತೋರ್ಸು, ದೈವಕ್ಕೆ ತೋರ್ಸ.
ತೋರ್ಸು ದೈವಕ್ಕ. ಹಾ,
ಯಾಕಂದ್ರೆ ಕಲೆ ಯಾವತ್ತು ಕೊಲೆ ಆಗ್ಬಾರ್ದು, ಕಲೆ ಯಾವತ್ತು ಕಲೆಯಾಗೆ ಉಳ್ಕೋಬೇಕು.
ಹೌದು.
ಅಂತ ಕಲೆ ತೋರ್ಸ.
ಹಾ ಹಾ,
ಅವ್ರು ಎಷ್ಟು ಸೂಕ್ಷ್ಮವಾಗಿ ಮಾತಾಡಕತ್ತಾರು, ನೀ ಹಂಗೆ ಉದುರಿ ಉದುರ್ತಿ.
ಇಲ್ರಿ, ಗುರುಗಳದ ಬರೋಬರಿ ಐತಿ.
ಹೌದಲ್ಲ?
ಈಕಿದ ಆರ್ಭಟ್ ಹೆಚ್ಚಾಗೈತಿ.
ಎಲ್ಲಿ ಪ್ರಸವನ ವಿಷಯ ತಂದು ಎಲ್ಲಿಗಿಟ್ರು ಏನು ಮಾತಾಡಿ ಹೋದ್ರಪ್ಪ ಅಂತ ಕೇಳಿದ್ರ, ಸರಜೋಡಿ ಕಲಾವಂತರಿಗೆ ನಾವೊಂದು ಮಾತು ಹೇಳಿದ್ದು ಪ್ರಸವನ,
ಹಾ, ಏನೇನ್ ಮಾತಾಡ್ರಿಪ್ಪ? ಏನಂತ ಹೇಳಿದು ಗುರುಜಿ ಅವ್ರ?
ತಾಯಿ ದೇವ್ರ ಅಂತೇಳಿ ಸರಜೋಡಿ ಕಲಾವಂತರು ಹೇಳಿದ ಕಾಲಕ್ಕ ತಾಯಿಗಷ್ಟೇ ದೇವ್ರ ಅಂದಿಲ್ಲ, ತಂದಿಗೂ ದೇವ್ರ ಅಂತೇಳಿ ಕರೆದಾರು, ಗಂಡಗ ದೇವ್ರ ಅಂತೇಳಿ ಕರೆದ್ರ ಕರೆ ಹಾಡ್ತಿಗೆ ದೇವ್ರ ಅನ್ಲಿಲ್ಲ ಅಂತ ಹೇಳಿದ್ವು ನಾವು.
ಹಾ, ಹೌದು. ಹಾ ಹಾ,
ಆ ಮಾತಿಗೆ ಒಂದು ಮಾತಂದ್ರ ಅವರು, ನೋಡು ನಾವು ಯಾಕಪ್ಪ ಅಂತ ಇಲ್ಲದ ಮಾತಾಡೋರಲ್ಲ, ಇಲ್ಲಿಗೆ ಚೆನ್ನ ಹೊಡ್ಸವ್ರಲ್ಲ, ನಾವು ಇದ್ದದ್ದನ್ನೇ ಮಾತಾಡ್ತೀವಿ.
ಏನಂತ? ಹಾ, ಹೌದು. ಹೌದ್.
ಹೌದಲ್ಲ?
ಹಾ
ಇದ್ದದ್ದೇ ಮಾತಾಡ್ತೀವಿ ನಾವ.
ಹಾ,
ಪರಮಾತ್ಮನೇ ನೀನೇ ನನ್ನ ಗುರು, ನೀನೇ ನನ್ನ ದೇವ್ರ ಅಂತ ಹೇಳಿ ಪಾರ್ವತ ದೇವಿಗೆ ಒಪ್ಕೊಂಡನ ಪರಮಾತ್ಮ.
ಹೌ ಹೇಳಿ. ಹಾ ಹಾ,
ಪರಮಾತ್ಮ ಬಂದು ಪಾರ್ವತ ದೇವಿ ಕಾಲು ಬಿದ್ದ ಅನ್ನತಕ್ಕಂಥ ಮಾತ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಹೇಳ್ರು.
ಹೇಳ್ಯಾರಿಪ್ಪ, ಹೇಳ್ಯಾರ ಹೇಳ್ಯಾರಿ.
ಹೌದಲ್ಲ?
ಹಾ, ಏನಾತ್ರಿಪ್ಪ?
ಯಾಕಂದ್ರ ಪರಮಾತ್ಮ ಆಗಿರ್ತಕ್ಕಂಥವನೇ ಪಾರ್ವತ ದೇವಿಗೇನು ನೀನೇ ನನ್ನ ಗುರು, ನೀನೇ ನನ್ನ ದೇವ್ರಂದತ್ತ.
ಹೌದ್ ಹೌದ್.
ಹೌದಲ್ಲ?
ಹಾ,
ನೋಡು, ಪಾರ್ವತ ದೇವಿ ಆಗಿರ್ತಕ್ಕಂಥಗೆ ಪರಮಾತ್ಮನಿಗೆ ಅಂದಾಳ, ನೀನೇ ನನ್ನ ಗುರು, ನೀನೇ ನನ್ನ ದೇವರ, ನೀನೇ ನನ್ನ ಬಂಧು, ನೀನೇ ನನ್ನ ಬಳಗ, ನೀನೇ ನನ್ನ ದಿಕ್ಕ, ನೀನೇ ನನ್ನ ಸರ್ವಸ್ವ, ನಿನ್ನ ಬಿಟ್ರೆ ನನಗೆ ಮತ್ತೊಂದು ಯಾರಪ್ಪ ದೇವರಿಲ್ಲ, ನಿನ್ನ ಬಿಟ್ರೆ ನನಗೆ ಗತಿ ಇಲ್ಲ, ನೀನೇ ನನಗೆ ದೇವರ ಅಂತ ಹೇಳಿ ನಿಮ್ಮವ್ವ ಪಾರ್ವತಿ ದೇವಿ ಆಗಿರ್ತಕ್ಕಂಥಕ್ಕೆ ಪರಮಾತ್ಮನ ಕಾಲು ಹೊಳ್ಳಳಿ ಬಿದ್ದಾಳ.
ಏನಂತ? ಹಾ ಹಾ, ನೀನೇ ನನ್ನ ಗಂಡ. ಹೌದ್. ಬಿದ್ದ ಹೊಳ್ಳಿ ಹೊಳ್ಳಿ ಕಾಲು ಬಿದ್ದಾಳ.
ಹೌದಲ್ಲ?
ಹ.
ಕಾಲು ಬಿದ್ದಾಳು.
ಹೌದು.
ಅವಾಗ ಏನಪ್ಪಾ ಅಂತ ಹೇಳಿದ್ರೆ ಪಾರ್ವತ ದೇವಿಗೆ ಮುಕ್ತಿ ಅನ್ನತಕ್ಕಂಥದ್ದು ಸಿಕ್ಕಿತ್ತು.
ಸಿಕ್ಕತ್ತಿ.
ನೀ ಏನ್ ಹೇಳಕತ್ತಿ?
ಏನಂತ?
ಪರಮಾತ್ಮ ಪಾರ್ವತ ದೇವಿಗೆ ನೀನೇ ನನ್ನ ಗುರು, ನೀನೇ ನನ್ನ ದೇವ್ರ ಅಂದಾರತ್ ಹೇಳಿದ್ನಿ.
ಹ. ಹೌದು ಹೌದು.
ಈಗ ಸದ್ಯಕ್ಕ ರೂಢಿ ಒಳಗ ಹ್ಯಾಡ್ತಿ ಬಂದ ಗಂಡನ ಕಾಲು ಬೀಳ್ತಾಳು.
ಹ. ಹೌದು.
ಯಾಕೆ ಕಾಲು ಬೀಳ್ತಾರ ಅಂತಕ್ಕ ಆಗಲೇ ಪಳಕ ಹೇಳುವನ್ನ ನೋಡು.
ಹೌದಪ್ಪ ಹೇಳಿದಲ್ಲ. ಹ.
ಒಬ್ಬ ಗಂಡ ಮಗ ಆಗಿರ್ತಕ್ಕಂಥವ ಬರೇ ದೇವ್ರಿಗೆ ಹೋಗಿ ದರ್ಶನ ಪಡ್ಕೊಂಡ್ರೆ ಅವಾಗ ಮುಕ್ತಿ ಸಿಗತೈತಿ.
ಹಾ.
ಆದ್ರ ಹೆಂಡತಿಗೆ ಮುಕ್ತಿ ಸಿಗ್ಲಾಕ ಸಾಧ್ಯ ಇಲ್ಲ. ಹೆಂಡತಿಗೆ ಮುಕ್ತಿ ಸಿಗ್ಬೇಕಾದ್ರೆ ಗಂಡನ ಪಾದ ಪೂಜನೆ ಮಾಡಬೇಕು.
ಹೌದೌದು.
ಹೌದಲ್ಲ?
ಹ.
ಪರಮಾತ್ಮ ಹೋಗಿ ಪಾರ್ವತ ದೇವಿ ಕಾಲು ಬಿದ್ದ, ನೀನೇ ನನ್ನ ಗುರು, ನೀನೇ ನನ್ನ ದೇವ್ರ ಅಂದ ಅಂತ ನೀವು ಹೇಳ್ತೀರಿ.
ಹಾ ಹಾ. ಹೇಳ್ಯಾರಿಪ್ಪ.
ನಿಮ್ಮ ಅವ್ವನ ಕಾಲ ನಮ್ಮ ಅಪ್ಪ ಬಿದ್ದ ಕಾಲಕ್ಕೆ ನಮ್ಮ ಅಪ್ಪಾಗ ನಿಮ್ಮವ್ವ ಏನು ವರ ಕೊಟ್ಟಳು, ಏನ ದೇವ್ರ ಇವತ್ತು ನಿನಗೆ ಮುಕ್ತಿ ಹೊಂದಲತ್ತೇಳಿ ವರ ಕೊಟ್ಟಳು.
ಹ. ಹಾ.
ಕಾಲು ಬಿದ್ದಾಗ ನಮ್ಮ ಅಪ್ಪಾಗ ನಿಮ್ಮ ಅವ್ವನಿಂದ ಏನು ಸಿಕ್ಕತ್ತಿ,
ಏನ್ ಸಿಕ್ಕತ್ತಿ?
ಏನು ಸಿಕ್ಕೈತಿ ಅನ್ನೋದು ಬೇಕಲ್ಲ.
ಹೌದು.
ನಮ್ಮಪ್ಪನ ಕಾಲು ನಿಮ್ಮ ಅವ್ವ ಬಿದ್ದಾಗ ನಿಮ್ಮ ಅವ್ವಾಗ ಮುಕ್ತಿ ಸಿಕ್ಕತ್ತಿ.
ಹೌದು ಹೌದು.
ಹಂಗ ನಮ್ಮಪ್ಪ ನಿಮ್ಮವ್ವನ ಕಾಲು ಬಿದ್ದಾನಂತ ಹೇಳ್ತೀರಿ.
ಹ.
ನಮ್ಮಪ್ಪ ನಿಮ್ಮವ್ವನ ಕಾಲು ಬಿದ್ದಾಗ ನಿಮ್ಮವ್ವನಿಂದ ನಮ್ಮಪ್ಪ ಏನು ಸಿಕ್ಕಿತ್ತು?
ಹಾ ಹಾ.
ಒಂದ್ ಮಾತು ಹೇಳ್ತಾನೆ ಕೇಳ್ರಿ ನಿಮಗ.
ಏನಂತಪ್ಪ?
ಪರಮಾತ್ಮ ಕಾಲು ಬೀಳ್ಬೇಕಾದ್ರೆ ಸುಮ್ಮ ಸುಮ್ಮನೆ ಬಿದ್ದಿಲ್ಲ, ಪುರಾಣದೊಳಗೆ ಬರೆದಿಟ್ಟಾರ.
ಹಾ. ಏನಂತ ಬರ್ದಾರು?
ಪಾರ್ವತ ದೇವಿಗೆ ಕರಿ ಬಣ್ಣಿತ್ತು.
ಏನೋ ಕರಿ ಬಣ್ಣ.
ಕರಿ ಬಣ್ಣಿತ್ತು. ಕಾಕಿ ಕರಿ ಬಣ್ಣಿರನ ಕಾಳಿಕಾದೇವಿ ಅಂತ ಕರಿತಿದ್ರು.
ಹಾ ಹಾ.
ಶಿವ ಪಾರ್ವತಿ ಹೋಗಿ ಒಂದಾನೊಂದ್ ಸಮಯದೊಳಗೆ ಅರಣ್ಯದೊಳಗೆ ಹೋಗಿ ಮಾತು ಹೇಳ್ಕೋತ ಕುಂತಿದ್ರು.
ಗೊತ್ತಿರಪ್ಪ.
ಅವಾಗ ಪರಮಾತ್ಮ ತನ್ನ ಪಾರ್ವತಿ ದೇವಿಗೆ ಎಟ್ಟರೆ ಕರ್ಗದಿನ ಕಾಳಿಕಾ ಅಂದವು.
ಏನಂತ? ನೀ ಎಟ್ಟಾರ ಕರಗದ
ಎಟ್ಟು ಅನ್ನೋದು ಅಟ್ಟೆ ತಡ,
ಗಂಡ ಹೆಂಡತಿಗೆ ಅಂದು ಬಿಟ್ಟ.
ಎಟ್ಟು ಅನ್ನೋದು ಅಟ್ಟೆ ತಡ.
ಏನ್ ಮಾಡ್ಲಿಕ್ಕೆ?
ಮೂಗಿನ ಮ್ಯಾಲೆ ಸೆಟ್ಟಿತ್ತು.
ಇಲ್ಲೇ ಕೂತಿತ್ತ.
ನನಗ್ಯಾಕೆ ನೀ ಕರ್ಗತಿ?
ಹಾ.
ನಾ ಪರ್ವತಕ್ಕೆ ಹೋಗಿ ತಪಸ್ಸು ಮಾಡಿ ಬಂಗಾರ ಬಣ್ಣ ಪಡ್ಕೊಂಡು ನಿನ್ನ ಹತ್ತಿರ ಬರ್ತಾನತ್ತಪ್ಪ.
ನಾ ಹೋಗಕ್ಕೆ ಅಂದ್ರೆ ಹೋಗಕ್ಕೆ ನಡ್ದಳ.
ಯಾರು? ನಿಮ್ಮವ್ವ ಪಾರ್ವತಿ ಅಂದಳು. ಹಾ, ಹೌದಲ್ಲ?
ಹಾ. ಹೌದು.
ಯಾಕಂತ ಕೇಳಿದ್ರ ಪಾರ್ವತ ದೇವಿ ಸತಿದೇವಿ ಅಂತ ಹಿಂಗೆ ಎಷ್ಟೋ ಅವತಾರಗಳನ್ನ ಪಾರ್ವತ ದೇವಿ ತೊಟ್ಟಾಳ.
ಹಾ. ಕೊಟ್ಟಾಳ.
ಕಾಳಿಕ ಅನ್ನತಕ್ಕಂತ ಅವತಾರ ಇದ್ದಾಗ ಕರಿ ಬಣ್ಣ ಇತ್ತು.
ಹೌದು.
ಕರಿ ಬಣ್ಣ ಇದ್ದದ ಕಾಲಕ್ಕೆ ಪರಮಾತ್ಮ ಆಗಿರ್ತಕ್ಕಂಥವು ನೀ ಕರ್ಗತಿ ಅನ್ನೋದು ಅಟ್ಟೆ ತಡ ಶೆಟ್ ಬಂದೇ ಬಿಡ್ತು.
ಹಾ ಹಾ. ಹಾ.
ಹೌದಲ್ಲ?
ಹಾ.
ಶೆಟ್ಟ ಬಂದಾಗ ಪರಮಾತ್ಮ ಹೇಳ್ತಾನ, ನಾ ನಿನಗ ಸಿಟ್ಟಲಿ ಅಂದಿಲ್ಲ.
ಹಾ. ಏನತ್ತ? ಹಾ.
ಹೌದಲ್ಲ?
ನಾ ಸಿಟ್ಟಿಲ್ಲ ಅಂದಿಲ್ಲ ನಿನಗ.
ನಿನಗ ಬಂಗಾರ ಬಣ್ಣ ಪಡ್ಕೊಂಡು ಬಾ ಅಂತ ಹೇಳಿ ನಾ ಅಂದಿಲ್ಲ.
ಹೌದು.
ಗಂಡ ಹೆಂಡತಿ ಅಂದ ಬಳಕ ಒಂದು ಮಾತು ಹೊಕ್ಕತ್ತಿ, ಒಂದು ಮಾತು ಬರ್ತತಿ.
ಒಂದ್ ಬರ್ತತ್ತಿ, ಒಂದ್ ಹೊಕ್ಕತ್ತಿ.
ಸೋಮ ಚೇಷ್ಟಾ ಮಾಡ್ಯಾನ ಕಾಳಿಕಾದೇವಿ, ನೀ ಹೋಗ್ಬೇಡ ಅಂದ.
ಹಾ. ನಚ್ಚರಿಕೆ ಮಾಡೇನಿ.
ನಿಮ್ಮವ್ವ ಕೇಳಲಿಲ್ಲ.
ಇಕ್ ಹೋದ್ಲ.
ಅವಾಗ ಪರಮಾತ್ಮ ಅಂತಾನ, ಏನಂತಾನಪ್ಪ ಅಂತ ಕೇಳಿದ್ರ, ನಾ ಅಂದದ ತಪ್ಪಾಯ್ತು ಪಾರ್ವತಿ ದೇವಿ, ಹೋಗಬೇಡ ಅಂದ್ರು ಸಹಿತ ನಿಮ್ಮವ್ವ ಕೇಳಲಿಲ್ಲ.
ಏನ? ಹಾ. ಹೌದು. ಕೇಳಲಿಲ್ಲ, ನಡ್ಲ.
ಹೇಳಿ ಹಾಳು
ಅಲ್ಲಿಗೆಲ್ಲ ತಪಸ್ಕ
ತಪ ಮಾಡ್ಲಕ್ ಹೋದಳ.
ಹಾ.
ತಪ ಮಾಡಕ್ ಹೋಗೋದು ಹೋದಳ ಕರೆ, ಎಷ್ಟೋ ವರ್ಷ ತಪಸ್ಸು ಮಾಡ್ಲಕ್ಕರೆ ಯಾವ ಹೆಣ್ಣು ಮಕ್ಕಳು ಬರ್ಲಿಲ್ಲ ವರ ಕೊಡ್ಲಕ್ಕ.
ಹೌದು. ಆಹಾ.
ಲಕ್ಷ್ಮಿ ಇದ್ದಳು, ಸರಸ್ವತಿ ಇದ್ದಳು, ದುರ್ಗಾದೇವಿ ಇದ್ದಳು, ಕರಿಯವ್ ಇದ್ದಳು, ಕಾಟವ್ ಇದ್ದಳು,
ಎಂಕವಿದ್ಲಿ ಯಮನವಿದ್ಲಿ ಸಾವಾಕಿದ್ಲಿ ಎಲ್ಲಾರು ಇದ್ರಿ,
ಯಾರು ಬರ್ಲಿಲ್ಲ.
ಇವ್ರು ಯಾರೋ ಬರ್ಲಿಲ್ಲ.
ಯಾಕಂದ್ರ ವರ ಕೊಡೋರು ನಮ್ಮವ್ರೇನೆ.
ಇಲ್ಲಿ ಹೊರ ಕೊಡೋ ಶಂಕರನ ಬೇಕ.
ಅವ ಯಾ ಶಂಕರ?
ಹಾ
ಬ್ಯಾಕ್ವರ್ಡ್ ಶಂಕರ ಅಲ್ಲ,
ಹಾ ಅಲ್ಲ ಬದಾನ. ಹಾ ಹೌದು ಹೌದು.
ಹೌದಲ್ಲ? ಅವಾಗ ಏನಾಯ್ತಪ್ಪ ಅಂತಂದ್ರ ಹೇಳ್ತಾರ, ಬ್ರಹ್ಮದೇವರ ಕಾಳಿಕಾದೇವಿ ಭಕ್ತಿಗೆ ಮೆಚ್ಚಿ ಬಂದು ಕೇಳಿದ, ಯಾಕ ತಾಯಿ ಇಟ್ಟೊಂದು ಘೋರವಾಗಿ ತಪ್ಪ ಮಾಡ್ಲಕತ್ತಿ, ಏನು ಬೇಕಾಗೈತಿ ಎಂದವ.
ಏನತ್ತ ಏನತ್ತ? ಹೌದು.
ಅವಾಗ ಹೇಳ್ತಾಳಿಕಿ, ನನ್ನ ಗಂಡ ಶಿವ ನನಗ ಕರ್ರಗತಿ ಎತ್ತಾನ, ನನಗ ಹೊಟ್ಟೆ ಬಂಗಾರ ಬಣ್ಣ ಬೇಕು ಅಂದಳು.
ಏನತ್ತ? ಹಾ. ಹೌದ್.
ಅವಾಗ ಬ್ರಹ್ಮದೇವರಾಗಿರ್ತಕ್ಕಂಥ ಕಾಳಿಕಾದೇವಿಗೆ ವರ ಕೊಟ್ಟ.
ಪಟ್ಟು
ಅವಾಗ ನಿಮ್ಮ ಅವ್ವನ ಕರಿ ಬಣ್ಣ ಹೋಗಿ ಕೆಂಪು ಬಣ್ಣ ಬಂಗಾರ ಬಣ್ಣ ಬತ್ತು.
ಹೊಡ್ಯೋ.
ಅವಾಗ ಪಾರ್ವತಿ ಅನ್ನತಕ್ಕಂಥ ನಾಮ ಇಟ್ಟರು, ಗೌರಿ ಅನ್ನತಕ್ಕಂಥ ನಾಮವನ್ನಿಟ್ಟ ನಮ್ಮ ಬ್ರಹ್ಮದೇವರಾಗಿರ್ತಕ್ಕಂಥ ನಿಮ್ಮ ದೇವಿಗೆ ಕರೆದ.
ಹಾ ಹಾ. ಏನೋ ನಮ್ಮಪ್ಪ ಅವರು ಕೊಟ್ಟಣ.
ಕಾಲು ಬಿದ್ದ ವಿಷಯ ಇಲ್ಲಿ ಬರ್ತದ.
ಮತ್ತೆ ಸೇವಾಕ್ ಮತ್ ಪೇರು ನವ್ಲಿ ಹಚ್ಕೊಂಡ್ರೆ ನಡೀತಿತ್ಲ.
ಏನ
ಪೇರು ನವ್ಲಿಯಾರ ಒತ್ತ ಇಲ್ಲಾಂದ್ರ ಶಾಂಪೂರ ನೋಡ, ಪೋರ್ಸ್ ಪಾಡ್ರ ಹೋತ್ ನೋಡ ಬೆಳಗ ಕರ್ರದಕ್ಕ.
ಹೌದಲ್ಲ?
ಹಾ.
ಅದಕ್ಕ ಯಾಕದ ಕೇಳು.
ಹೌದ್. ಏನತ್ತ?
ಆ ಇವತ್ತಿನ ದಿವಸ ಕಾಲು ಬಿದ್ದ ಅಂತಕ್ಕಂಥ ಮಾತು ಹೇಳ್ಯಾರಿ.
ಹಾ.
ಇವತ್ತಿನ ದಿವಸ ಪಾರ್ವತಿ ಪರಮಾತ್ಮ ಆಗಿರ್ತಕ್ಕಂಥ ಪಾರ್ವತಿ ದೇವಿಗೆ ಯಾವ ಸಮಯದೊಳಗೆ ನೀನೇ ನನ್ನ ಗುರು, ನೀನೇ ನನ್ನ ದೇವ್ರ ಅಂದ.
ಹೌದ್. ಹೌದ್.
ಅವ ಅನ್ಬೇ ಅಂದ ನಂತರ ನಿಮ್ಮವ್ವ ಆಗಿರ್ತಕ್ಕಂಥಕ್ಕೆ ಹೊಳಿ ಪರಮಾತ್ಮನಿಗೆ ಏನು ಕೊಟ್ಟರು?
ಹಾ. ಹೌದ್ ಹೌದು.
ಹೌದಲ್ಲ?
ಹಾ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರೆ ಇದಕ್ಕೆ ಉತ್ತರ ಕೊಡಬೇಕು.
ಹೌದ್.
ಯಾಕಂದ್ರೆ ಹೇಳಿದ್ರ ಅವರು, ನಾವು ಕಲ್ಪದ ಬಗ್ಗೆ ಹೇಳೋಣ, ಅವರು ಕಲ್ಪದ ಬಗ್ಗೆ ಮಾತಾಡಿ ಹೋದ್ರು.
ಏನಂತ? ಹೌದು.
17 ಕಲ್ಪದೊಳಗ ಇವತ್ತು ನಮ್ಮ ದೇವಿ ಅದಾಳ ಅಂತ ಹೇಳಿದ್ರು ಅವರು.
ಹಾ ಹಾ.
ನಾವು ಅಮಾವಾಸ್ಯೆ ಆದವ್ರ ಗಂಡ ಮಕ್ಕಳತ್ತ ಅಂದಿಲ್ರಿ ಹುಡುಗಿ.
ಹಾ.
ಹುಡುಗಿ
ಇದ್ರೊಳಗ ಬಾಳ ನಮೂನಿ ಐತಿ.
ಅಮಾವಾಸ್ಯೆ ಅಂದ್ರ ಗಂಡ ಅಂತೇಳಿ ಅಂದಿಲ್ಲ.
ಹಾ.
ಮೊದಲು ನಾ ಹಾಡುವಂತ ಹಾಡ ಅರ್ಥ ಮಾಡ್ಕೋರಿ, ಮಾತಾಡುವಂತ ಮಾತು ಅರ್ಥ ಮಾಡ್ಕೋರಿ, ನಂತರ ಬಂದು ಮಾತಾಡ್ರಿ.
ಹೌದು ಹೌದು. ಕಿಲಿ ಬಾಳ ಪೈಟ್ ಐತಿ.
ನಾ ಏನ್ ಹೇಳೇನು ಕೇಳು.
ಏನಂತ?
30 ಕಲ್ಪದಾಗ ಬ್ರಹ್ಮ ದೇವ್ರದಾನ.
ಹಾ.
30 ಕಲ್ಪಕ್ಕ ಬ್ರಹ್ಮ ದೇವರಿಗೆ ಒಂದು ಅಮಾವಾಸ್ಯೆ ಆಗೈತಿ.
ಆಗೈತಿ.
15 ಕಲ್ಪಕ್ಕ ಬ್ರಹ್ಮ ದೇವರಿಗೆ ಒಂದೇ ಹುಣ್ಣಿಮೆ ಆಗೈತಿ.
ಹೌದ್.
ಒಂದು ಕಲ್ಪ ಅಂದ್ರ 5000 ವರ್ಷ.
ಹೌದು.
ಎಂತ 30 ಕಲ್ಪದೊಳಗೆ ನಮ್ಮ ಬ್ರಹ್ಮದೇವ್ರ ಅದಾನು.
ಹಾ ಹಾ.
ನಾ ಮಾತಾಡಿದ್ದು ಇದನ್ನ ಇವ್ರು ಹೇಳ್ರಿ.
ಹಿಂಗೈತಿ ನಮ್ಮ ಪಾಯಿಂಟ್.
ಅವರು ನಿಮಿಷ ಆದವ್ರು ಅವ್ರೇತ, ಕಾಲ ಆದವ್ರು ಅವ್ರೇತ, ಎಲ್ಲ ಆದವ್ರು ಅವ್ರೇ.
ಇವ್ರೇನ್ ಹೇಳ್ರಪ್ಪ? ಹಾ. ನಿಮಿಸು.
ಹಾ, ರವಿವಾರ ದಿವಸ ಅಮಾಸೆ ಬತ್ತಂದ್ರ ಗಂಡ ಅಮಾಸೆ ಬತ್ತಂದ್ರು, ಉಳಕೇದ 5 ದಿವಸ 6 ದಿವಸ ಏನು ಉಳ್ದಾವ್ ನೋಡು, ಹಂಗಾರ ಅವು ಹೆಣ್ಣಿನ ಅಮಾವಾಸ್ಯೆನಾ ಅಂತ ಕೇಳ್ತಾರ ಅವ್ರು.
ಹಾ. ಹೌದ್. ಹಾ ಹಾ. ಹೌದ್ ಹೌದು.
ಹೌದಲ್ಲ?
ಕೇಳ್ಯಾರಪ್ಪ.
6 ಅಮಾವಾಸ್ಯದ್ರು ಸಹಿತ ಆ ಅಮಾಸೆಗೆ ಒಂದು ಬೆಲೆ ಬರಲಿಲ್ಲ.
ಹಾ,
ಗಂಡ ಅಮಾಸೆ ಇತ್ತಂದ್ರ ಅದಕ್ಕೆ ಬರ್ಲಾರ್ದಂತ ಬೆಲೆ ಬಂದೈತಿ.
ಹೆಂಗೈತಿ ನೋಡತ್ರ ಪವಾಡ.
ಹೌದಲ್ಲ?
ಹಾ.
ಬರೇ ಗಂಡ ಅಮಾಸೆ ಇತ್ತಂದ್ರ ಸಾಕ, ಮಾಡಬಾರ್ದಂತ ಕೆಲಸ ಎಲ್ಲ ಮಾಡ್ಲಾಕ ಹಸ್ತೈತ ಅದು.
ಹೌದ್, ಹಸ್ತೈತಿ.
ನೀವು ಒಟ್ಟ ಚಿಂಚಲಿ ಮಾಯಕ್ಕೆ ಹೋಗುದಿಲ್ಲ ಅಂದ್ರೂ ಹೋಗತೈತದ.
ಅಲ್ಲಿ ಹೋಗಿ ಕಾಲು ಬಿದ್ದು ಬರ್ಬೇಕಾಗತ್ತಿ.
ಯಾಕಂದ್ರ ಆ ರವಿವಾರ ಅಂತಕ್ಕಂಥ ದಿವಸ ಏನಪ್ಪಾ ಅಂತ ಕೇಳಿದ್ರ ಗಂಡ ದೇವರಿಗೆ ಸೀಮಿತವಾಗಿರ್ತಕ್ಕಂಥ ವಾರ ಐತಿ.
ಯಾಕಪ್ಪ? ಹಾ. ಹೌದ್.
ಹೌದಲ್ಲ?
ಹಾ.
ಕೇಳಿ ಇವತ್ತು ಹೇಳ್ತಾನೆ ನಿನಗ, ಎಲ್ಲ ನನ್ನಿಂದ ಹುಟ್ಟ್ಯಾವತ್ತ ಹೇಳ್ರಿ ನೀವು.
ಏನಂತ? ಹಾ,
ಇಲ್ಲಿ ನಾ ಹೇಳ್ತಾನೆ ಕೇಳಿ, ಏನು ಹುಟ್ಟ್ಯಾವತ್ತ ಹೇಳಿ.
ಏನಂತಪ್ಪ?
ವಾರಕ್ಕ 7 ದಿವಸದಾವು.
ಹೌದು,
ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ.
ಅದಾವ.
ಸೃಷ್ಟಿಯ ಪೂರ್ವದಲ್ಲಿ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥವ ಲೋಕದ ಉದ್ಧಾರಕ್ಕಾಗಿ 7 ವಾರಗಳನ್ನ ಸೃಷ್ಟಿ ಮಾಡಿ ಬಿಟ್ಟವ ಮೊಟ್ಟ ಮೊದಲು ನಮ್ಮ ಪರಮಾತ್ಮ.
ಹಾ ಹಾ, ಹೌದಾ?
7 ವಾರನ ಸೃಷ್ಟಿ ಮಾಡಿಬಿಟ್ಟವ ಪರಮಾತ್ಮ.
ನಮ್ಮಪ್ಪ
ಈ ಭೂಮಿ ಮ್ಯಾಲ 10 ದಿಕ್ಕದಾವ.
ಅದಾವ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ಆಕಾಶ ಮತ್ತು ಭೂಮಿ.
ಅಡಿಯೋ,
10 ದಿಕ್ಕವನ್ನು ಸೃಷ್ಟಿ ಮಾಡಿ ಬಿಟ್ಟವ ನಮ್ಮಪ್ಪ ಪರಮಾತ್ಮ.
ಹೌದೌದು.
4 ಕಾಲದಾವ.
ಹಾ,
ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ವಸಂತ ಕಾಲ.
ಅಡಿಯ.
ಇವು ಕಾಲ ಅಲ್ಲ ನಡೆದಾಡೋ ಕಾಲ.
ಓ, ಈ ಕಾಲ ಯಾವಪ್ಪ?
ಈ ಕಾಲ ಬ್ಯಾರೆ. ಈ ಮಳೆಗಾಲ ಬಂದೈತ್ಲ, ಈ ಕಾಲ ಇದು.
ಹಾ ಹಾ, ಶುರು ಆಗೈತೆ ಈಗ.
ಹಾ, ಈ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ವಸಂತ ಕಾಲ ಅಂತ 4 ಕಾಲಗಳ ಅದಾವು.
ಹಾ, ಹೌದು.
4 ಕಾಲಗಳನ್ನ ಸೃಷ್ಟಿ ಮಾಡಿ ಬಿಟ್ಟವ ನಮ್ಮಪ್ಪ ಪರಮಾತ್ಮ.
ಹಾ ಹಾ,
27 ನಕ್ಷತ್ರಗಳನ್ನ ಹುಟ್ಟಿಸಿದವ ನಮ್ಮಪ್ಪ ಪರಮಾತ್ಮ. ಭೂಮಿ ಮ್ಯಾಲ ವಿದ್ಯುತ್ ಅಂತಕ್ಕ ತಯಾರು ಮಾಡಿ ಬಿಟ್ಟವ ನಮ್ಮಪ್ಪ ಪರಮಾತ್ಮ.
ಹೊಡ್ಯೋ,
ಸಿಡಿಲು ಹುಟ್ಟಿಸಿದವ ನಮ್ಮಪ್ಪ ಪರಮಾತ್ಮ.
ಜಾಡ್ಸ.
ಗುಡುಗು ಹುಟ್ಟಿಸಿದವ ನಮ್ಮಪ್ಪ ಪರಮಾತ್ಮ.
ಹೌದ್,
ನಕ್ಷತ್ರ ಹುಟ್ಟಿಸಿದವ ನಮ್ಮಪ್ಪ ಪರಮಾತ್ಮ.
ಹೌದು
ಹಗಲಿ ಆಗ್ಬೇಕಾದ್ರೆ ಸೂರ್ಯ ಬರ್ತಾನ, ರಾತ್ರಿ ಆಗ್ಬೇಕಾದ್ರೆ ಚಂದ್ರ ಬರ್ತಾನು. ಹಗಲಿ ರಾತ್ರಿ ಅಂತಕ್ಕಂಥ ಹುಟ್ಟಿಸಿದ ನಮ್ಮಪ್ಪ ಪರಮಾತ್ಮ.
ಹೌದು, ಹುಲಿಯ ಹೆಂಗ ಬೆಕ್ಕ.
ಹೌದಲ್ಲ? ಅದಕ್ಕ ವರ್ಷ ಅನ್ನತಕ್ಕಂಥದ್ದು ನಮ್ಮಿಂದ ಹುಟ್ಟೈತಿ, ಮಾಸ ನಮ್ಮಿಂದ ಹುಟ್ಟೈತಿ, ತಿಂಗಳು ನಮ್ಮಿಂದ ಹುಟ್ಟೈತಿ.
ಹಾ, ಹೊಟ್ಟೆ
ಈ ಏನಪ್ಪಾ ಅಂತ ಕೇಳಿದ್ರ ಭೂಮಿ ಮ್ಯಾಲ ಇರ್ತಕ್ಕಂಥ ಪ್ರತಿಯೊಂದು ಎಲ್ಲ ಪರಮಾತ್ಮನಿಂದ ಏನಪ್ಪಾ ಅಂತ ಹುಟ್ಟಿ ಬಂದದ್ದು ಅದಾವ.
ಹಾ, ಅಪ್,
ನೀನು ಒಂದೇ ಒಂದು ಮಾತು ಕೇಳ್ತಾನ, ಬಹಳ ಕೇಳಂಗಿಲ್ಲ.
ಏನ್ ಕೇಳುವ?
ಇವೆಲ್ಲ ಬೇಡ ಹೊಟ್ಟೆ.
ಹಾ
ವಾರಕ್ಕೆ ಬೇಕಾಗಿರ್ತಕ್ಕಂಥ 7 ವಾರಗಳನ್ನ ಪರಮಾತ್ಮ ಮೊಟ್ಟ ಮೊದಲು ಸೃಷ್ಟಿಯ ಪೂರ್ವದಲ್ಲಿ ಸೃಷ್ಟಿ ಮಾಡಿಬಿಟ್ಟ.
ಹಾ ಹಾ, ಹೌ
7 ದಿವಸ ಹೊಟ್ಟೆ ನಮ್ಮ ಗಂಡ ದೇವ್ರ ಪೂಜೆ ಆಗೈತಿ.
ಹೌದು,
7 ದಿವಸ
ಗಂಡ ದೇವರ ಪೂಜೆ ಐತಿ.
ಸೋಮವಾರಕ್ಕಿಂತ ದೇವ್ರದ ಪೂಜೆ ಆಗೈತಿ, ಮಂಗಳವಾರಕ್ಕಿಂತ ದೇವ್ರದ ಪೂಜೆ ಆಗೈತಿ, ಬುಧವಾರಕ್ಕಿಂತ ದೇವ್ರದ ಪೂಜೆ ಆಗೈತಿ, ಗುರುವಾರಕ್ಕಿಂತ ದೇವ್ರದ ಪೂಜೆ ಆಗೈತಿ, ಶುಕ್ರವಾರ, ಶನಿವಾರ, ರವಿವಾರ, ಈ ವಾರಕ್ಕೇನು 7 ದಿವಸ ಅದಾವ ನೋಡ.
ಹೌದ್, ಹಾ, ಹೌ,
7 ದಿವಸ ಗಂಡ ದೇವರಗಳ ಪೂಜೆ ಆಗೈತಿ ಅಂತ ಪುರಾಣದೊಳಗೆ ಬರ್ದಿಟ್ಟಾರ.
ಏ
ನಿಮ್ಮನ್ನ ಒಂದ ಮಾತ ಕೇಳ್ತಾನ, ನೀವು ಐತಾರ ರವಿವಾರ ದಿವಸ ಒಂದ್ ಅಮಾಸೆ ಬತ್ತಂದ್ರ ಅದು ನಿಮ್ಮದು ಹತ್ತು ಉಳಿಕೆದು ನಮ್ಮ ಅಂತೀರಿ ನೀವು.
ಏನತ್ತ? ಹಾ ಹಾ
7 ವಾರಗಳನ್ನ ನಿಮ್ಮ ದೇವಿ ಸೃಷ್ಟಿ ಮಾಡ್ಯಾಳೋ ಇಲ್ಲೋ?
ಹೌದ್.
ಮಾಡಿದ್ರ ಯಾವಾಗ ಮಾಡ್ಲು?
ಎಲ್ಲಿ ಉಳಿತು ಕೋಣ?
ಹೌದಲ್ಲ?
ಹ.
ಮಾಡಿದ್ರ ಯಾವಾಗ ಮಾಡ್ಲು?
ಯಾವಾಗ ಮಾಡ್ಲ?
ಯಾವಾಗ ರೊಟ್ಟಿ ಮಾಡುವಾಗ, ಕಸ ಹೊಡಿಯುವಾಗ, ಬಾಂಡಿ ತಿಕ್ಕುವಾಗ ಅಲ್ಲ.
ಆದ ಬಡಗೈತಿ.
ಹೌದಿಲ್ಲ?
ಹ.
ಯಾವಾಗ ಏನು ಸೃಷ್ಟಿಯ ಪೂರ್ವದಲ್ಲಿ ಮಾಡ್ಲು?
ಹಾ.
ಏನು ಸೃಷ್ಟಿ ಆದಿ ಒಳಗ ಮಾಡಿದಳು?
ಹೌದ್.
ಏನ್ ನಿರಂಕಾರದೊಳಗ ಸೃಷ್ಟಿ ಮಾಡ್ಲು? ಏನು ಪ್ರಳಯದಾಗ ಸೃಷ್ಟಿ ಮಾಡಿದಳು?
ಏನು ಒಲಿ ಮುಂದೆ ಚಪಾತಿ ತಿಡುತ್ನ ಮಾಡ್ಲು ಶಿವಕ್ಕ?
ಏನದ?
ಚಪಾತಿ.
ಹೌದಲ್ಲ?
ಹ.
ಅರ್ತಕ ಮುಂದಿನ ಪಳೆ ಕೇಳು.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ, ಪರಬ್ರಹ್ಮ ಆಗಿರ್ತಕ್ಕಂಥವ ಹೇಳಿ ಹೋಗಿನ ಆಗಳಿ ಪಳೆಕ.
ಏನಪ್ಪ? ಹಾ ಹಾ.
ವಿಕಲ್ಪ ಶೂನ್ಯದೊಳಗ ಪರಬ್ರಹ್ಮ ಇದ್ದ.
ಹೌದು.
ದೇವ ಕಲ್ಪದೊಳಗೆ ಏನಪ್ಪಾ ಅಂತಗೆ ಪರಬ್ರಹ್ಮ ಆಗಿರ್ತಕ್ಕಂಥವ ಇದ್ದ ಅಂತ ಹೇಳಿನ.
ಹೇಳಿದಲ್ಲ.
ಅದಕ್ಕೆ ತೋಡಿಗೆ ತೋಡಿನಿ.
ಹ.
ಸರಜೋಡಿ ಕೆಲವಂತ ಏನಪ್ಪಾ ಅಂತ ನಮ್ಮನೆ ಕೇಳ್ತಾರ, ಒಂದು ಮಾತು ಹೇಳ್ರ ಅವರು.
ಏನು ಕೇಳರು?
ಬ್ರಹ್ಮದೇವರ ಸೃಷ್ಟಿ ಮಾಡ್ಬೇಕಾರ ನಮ್ಮ ದೇವಿ ಸಹಾಯ ಇಲ್ಲದೆ ನಿಮ್ಮ ಬ್ರಹ್ಮದೇವ ಹೊಟ್ಟೆ ಸೃಷ್ಟಿ ಮಾಡಿಲ್ಲ ಅಂತ ಹೇಳ್ತಾರ ಅವ್ರು.
ಹ. ಹೌದೌದು.
ನಿನ್ನ ಕಡೆ ಸ್ಕಂದ ಪುರಾಣ ಭಾಗ 2 ಪೇಜ್ ನಂಬರ್ 193 ಎತ್ತು ತೆಗೆದು ನೋಡ್ಕೊ, ಇರ್ಲಿಕ್ಕೆ ನನ್ನ ಕೇಳ.
ಅಡಿಯ. ಇರ್ಲಿಕ್ಕ ಚುಟ್ಕ ಮಾಮ ಅನ್ರಿ, ಚುಟ್ಕ ಮಾಮ.
ಅಯ್ಯ ಪೂರ ಮಾವನ ಅಂದಾರ ಆಗಣ.
ಹಾ, ಈ ಊರಿಗೆ ಬಂದೋದಿ ಅಂದ್ರ.
ಹೌದಲ್ಲ?
ಹಾ.
ಅದಕ್ಕೆ ಪರಸೋನ ನೋಡಿ, ಇವತ್ತಿನ ದಿವಸ ಬ್ರಹ್ಮದೇವರಾಗಿರ್ತಕ್ಕಂಥ ಯಾರ ಸಹಾಯ ಇಲ್ಲಲ್ಲ ಇರ್ಲಾರ್ದೆ ಏನಪ್ಪಾ ಅಂತ ಕೇಳಿದ್ರೆ ಇಡೀ ಜಗತ್ತವನ್ನೆಲ್ಲ ಸೃಷ್ಟಿ ಮಾಡಿದ ಬ್ರಹ್ಮದೇವರದನ.
ಏನು? ಹಾ. ಹಾ ಹಾ. ಹೌದು.
ಈ ಭೂಮಿ ಮೇಲೆ ಇರ್ತಕ್ಕಂಥ ಮಾನಸ ಪುತ್ರರಿಂದ ಏನಪ್ಪಾ ಅಂತ ಕೇಳಿದ್ರ, ಮಾನಸ ಪುತ್ರರಿಂದ ಬ್ರಹ್ಮದೇವರಿಗೆ ಕಶ್ಯಪ್ ಅಂತಕ್ಕಂಥ ಮಾನಸ ಋಷಿ ಹುಟ್ಟಿ ಬಂದಿದ್ದ.
ಹೌದ್.
ಕಶ್ಯಪನಿಂದ ಏನಪ್ಪಾ ಅಂತ ಮನು ಅಂತಕ್ಕಂಥ ವ್ಯಕ್ತಿ ಹುಟ್ಟಿ ಈ ಮಾನವ ಕುಲ ಹುಟ್ಟಬೇಕಾರ ನಮ್ಮ ಬ್ರಹ್ಮದೇವರ ವಂಶದಿಂದ ಮಾನವ ಕುಲ ಹುಟ್ಟೈತಿ.
ಹಾ. ಹೌದು.
ಹೌದಲ್ಲ?
ಹಾ.
ಈಗ ಸದ್ಯಕ್ಕೆ ಯಕ್ಷರು ಹುಟ್ಟಬೇಕಾರ, ದೇವತೆಗಳು ಹುಟ್ಟಬೇಕಾರ, ಕಿನ್ನರು ಹುಟ್ಟಬೇಕಾರ, ಕೆಂಪುರುಷರು ಹುಟ್ಟಬೇಕಾರ ಎಲ್ಲಾರು ಏನಪ್ಪಾ ಅಂತ ಕೇಳಿದ್ರ ನಮ್ಮ ದೇವರಿಂದನೇ ಹುಟ್ಟಿ ಬಂದವ್ರು ಅದಾರ.
ಹೌದ್. ಹೊಟ್ಟೆ
ಈಗ ಸದ್ಯಕ್ಕೆ ಭೂಮಿ ಮೇಲೆ ಅಜರಾಮರ ಉಳ್ಕೊಂಡಾರ.
ನಡ್ದತ್ಯಪ್ಪ.
ಹೌದಲ್ಲ?
ಹಾ.
ನಿಮ್ಮ ಸರಸ್ವತ ದೇವಿ ಸಂಪರ್ಕ ಹೊಟ್ಟೆ ನಮ್ಮ ಅಪ್ಪನಿಗೆ ಆಗಿಲ್ಲ ಅಂತಕ್ಕಂಥ ಮಾತ ಸರಜೋಡಿ ಕಲಾವಂತರಿಗೆ ಹೇಳಿ ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಿಕ ವಜ್ಜಾಗುವಂತ ಅವಶ್ಯಕತೆ ಏನೂ ಇಲ್ಲ.
ಹಾ ಹಾ. ಹೇಳಿ. ಬ್ಯಾಡ್ರಿಪ್ಪ. ಹಾ ಹಾ.
ಹೌದಲ್ಲ?
ಹೌದು.
ಒಂದು ಮಾತು ಹೇಳ್ಯಾರ ಅವ್ರು.
ಏನಂತ?